ಈ ನ್ಯೂಸ್ ಚಾನಲಲ್ಲಿ ಏಳರಿಂದ ಎಂಟು ವರ್ಷ ಕೆಲಸ ಮಾಡಿದ ನನಗೆ ಸಾಕು ಬೇಕಾಗಿತ್ತು. ಅವ್ರ ಹೆಂಡತಿ ಜೊತೆ ಇವ್ರು ಓಡೋದ್ರಂತೆ, ಇವ್ರ ಹೆಂಡತಿ ಜೊತೆ ಅವ್ರು ಓಡೋದ್ರಂತೆ, ಅದ್ಯಾವುದೋ ಅಕ್ರಮ ಸಂಬಂಧಕ್ಕೆ ಗಂಡನನ್ನೇ ಹೆಂಡತಿ ಕೊಲೆ ಮಾಡಲಂತೆ, ಮದುವೆ ಆಗಿ ನಾಲ್ಕೇ ದಿನಕ್ಕಂತೆ, ರಾಜಕೀಯದಲ್ಲಿ ಹಂಗಂತೆ, ಯಡಿಯೂರಪ್ಪ ಹಿಂಗಂತೆ, ಸಿದ್ದರಾಮಯ್ಯ ಹೆಂಗೆಂಗೋ ಅಂತೆ, ಡಿ ಕೆ ಶಿನೂ ಹಿಂಗಂತೆ ಅಂತ ಹೇಳಿ ಸುದ್ದಿಗಳು ಸಾಕಷ್ಟು ವರ್ಷಗಳಿಂದ ನೋಡಿದ್ದು ಆಯಿತು, ಅದರ ಬಗ್ಗೆ ಬರ್ತಿದ್ದು ಆಯಿತು. ಲೈಫಲ್ಲಿ ಏನಾದರೂ ಚೇಂಜಸ್ ಬೇಕು ಅನ್ನುವಾಗಲೇ zeekannadaದವರು ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿದರು. ಬರವಣಿಗೆಯ ಚಾಪು ತೋರಿಸ್ಬೇಕಂದವರಿಗೆ ಒಂದು ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೊಳ್ಬೇಡಿ ಅಂತ. ಹಾಗಾಗಿ ಇದೇ ಸೆಪ್ಟೆಂಬರ್ ಏಳರಂದು Saint Sophia convent high school ನಾಗರಬಾವಿಯಲ್ಲಿ ಒಂದು ಇಂಟರ್ವ್ಯೂ ಥರ, ಎಕ್ಸಾಮ್ ಥರ ಒಂದು ಕರೆದಿದ್ರು. ಹಾಗಾಗಿ ನಾನು ಹೋಗ್ಬೇಕಂತ ಅಂದ್ಕೊಂಡೆ. ಸೊ ಇವತ್ತು ಬೆಳಗ್ಗೆ ಎಂಟು ಗಂಟೆಗೆದ್ದು ಸ್ನಾನ ಮಾಡಿ ಬೈಕ್ ಹತ್ತು ಹೋದೆ. ಹೋಗ್ತಾ ಅಲ್ಲೇ ದಾರೀಲಿ ಒಂದು ಸೂಪ್ ಕುಟ್ಕೊಂಡು ಒಂದು ಸಿಂಗಲ್ ಇಡ್ಲಿ ತಿನ್ಕೊಂಡು ಸೀದಾ Saint Sophia convent high school ಹತ್ರ ಹೋದೆ. ಹೋದಾಗ ನನಗೂ ಮುಂಚೆ ಒಂದು ಐನೂರಿಂದ ಸಾವಿರ ಜನ ಹತ್ತತ್ರನೇ ಬಂದಿದ್ರು ಅನಿಸುತ್ತೆ. zeekannadaದವರು ಅವರಿಗೆ ಹೇಗೆ ಎಕ್ಸಾಮ್ ಇರುತ್ತೆ, ಏನೆಲ್ಲ ಇರುತ್ತೆ, ನೀವೇನು ಬರೀಬೇಕು, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾಯಿದ್ರು. ನಾನು ಸ್ವಲ್ಪ ಹೊತ್ತು ಕೇಳಿದೆ. ಸೀದಾ ಎಕ್ಸಾಮ್ ಹಾಲ್ ಒಳಗಡೆ ಹೋದಾಗ ನೋಡಿದೆ, ಕತೆಗಳ ಬಗ್ಗೆ ಇತ್ತು. ಎಕ್ಸಾಮ್ ಅಂದರೆ ಇದೇನೋ I P S I S exam ಏನೋ ಅಲ್ಲ. ಸೊ Zee writers exam ಚೆನ್ನಾಗೇ ಇತ್ತು. ಕತೆಗಳ ಬಗ್ಗೆ ಕೇಳ್ತಾಯಿದ್ರು, ಯಾವುದ್ರ ಬಗ್ಗೆ ಆಸಕ್ತಿ ಇದೆ ನಿಮಗೆ ಅಂತಲೂ ಕೇಳಿದ್ರು. ಸಾಕಷ್ಟು ಇತ್ತು, ಚೆನ್ನಾಗಿ ಹೋಗೋಕ್ಕೆ ಬರೆದೆ. ಪೆನ್ ಹಿಡಿದೆ ಏಳೆಂಟು ವರ್ಷ ಆಗಿತ್ತು, ಪೆನ್ ಕೈನೇ ತಿರುಗ್ತಿರ್ಲಿಲ್ಲ. ಒಂದು ಹತ್ತು ಪೇಜ್ ಏನೋ ಬರೆದು ಕೊಟ್ಟು ಬಂದಿದ್ದೀನಿ. ಆದರೆ ಬರೆದಿದ್ದು ಸೊ ನನಗೆ ಓದು ಅಂದರೆ ನನಗೆ ಅರ್ಥ ಆಗಲ್ಲ, ಇನ್ನು ಅವ್ರಿಗೆ ಯಾವ ರೀತಿ ಅರ್ಥ ಮಾಡ್ಕೊಂಡು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ. ಸೊ ಹೀಗಿತ್ತು Zee writers rooms. ಇಲ್ಲಿ ತುಂಬ ಜನ ಬಂದಿದ್ದರು, ಒಳ್ಳೆ ಆಪರ್ಚುನಿಟಿ ಅನಿಸುತ್ತೆ. ಸಿಕ್ಕಿದ್ರೆ ಒಳ್ಳೆ ಅವಕಾಶನೇ, ಸಿಕ್ಕಿಲ್ಲ ಅಂದರೆ ಈಗ ಏನು ಕೆಲಸ ಮಾಡ್ತಿದ್ದೀನೋ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀನಿ. Thank you.